ದೇವತೆ ಹೃದಯದ ದೇವತೆ, ಸೂಚನೆ ನೀಡದೆ ನನ್ನಯ ಎದುರಿಗೆ ಬಂದಳು. ಯೋಚನೆ ಅವಳದೆ ಯೋಚನೆ, ಅನುದಿನ ಯೋಚನೆ ಮಾಡುವ ಆಸೆಯ ತಂದಳು. ನೆತ್ತಿ ಮೇಲೆ ಹೊತ್ತು ನಿನ್ನ ಸುತ್ತಿ ಬರುವೆ, ಮೂರು ಲೋಕವನ್ನು ನಾನು ನಿನ್ನಯ ಒಲವಿಂದ. ಹೆಚ್ಚು ಕಡಿಮೆ ಹುಚ್ಚನಾಗಿ ಹೋದೆ ನಾನು, ಹೊಚ್ಚ ಹೊಸ ಲೋಕದಲ್ಲಿ ನಿನ್ನದೇ ನಗುವಿಂದ. ಚೆಲುವೆ ಒಲವೇ ಎಲ್ಲ ನಿನ್ನ ಲೀಲೆ, ಮನಸ್ಸೇ ಮನಸ್ಸೇ ಹೇಳಿಬಿಡು ಬೇಸರ ಮಾಡದೆ ಆಸೆಯನು. ಒಲವೇ ಒಲವೇ ಕೇಳಿಬಿಡು ನನ್ನಯ ಒಂದು.